ಹಾಯ್ ಹಲೋ ನಮಸ್ಕಾರ, ಎಸ್ ಜಿ ವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ಏನೋ ಒಂದು ದೈವ ಪ್ರೇರಣೆ,
ನಿಮ್ಮ ಈಶ್ವರ್ ಮಾಡುವ ನಮಸ್ಕಾರಗಳು. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣಪ್ಪ ಏನಂತಂದ್ರೆ, ನಮ್ಮ ವಿಶ್ವಕರ್ಮದ ಸಮಾಜದ ನಂಜುಂಡಿ ಸರ್ ಅವ್ರು ಬಂದಿದ್ದಾರೆ.
ಇನ್ನೊಂದ್ಸಾರಿ ಮಾಡಿ ಬಿಟ್ಬಿಡೋಣ, ಇನ್ನೊಂದ್ಸಾರಿ ಮಾಡಿ ಬಿಟ್ಬಿಡೋಣ. ನಿಮಗೂ ಇದೊಂದು ಕಡೆ ಅವಕಾಶ.
ಅದ್ರ ಸಲುವಾಗಿ ವಿಡಿಯೋ ಮಾಡಕತ್ತೀನಿ. ಯಾವ ಸಲುವಾಗಿ ಮಾತಾಡ್ತಾರೆ ಅಂತ ಕೇಳ್ಕೊಳ್ಳೋಣ.
ಈ ಸಮಾಜದಲ್ಲಿ ಹುಟ್ಟಿರೋ ನೀವು ಸಾಮಾಜಿಕ ನ್ಯಾಯ ಪಡೆದೇ ಹೋದ್ರೆ ಸರ್ಕಾರಗಳಿಂದ ನೀವು ಸಂಪೂರ್ಣ ನಾಶ ಹೋಗ್ತೀರ. ನಾಶ ಅಂದ್ರೆ ಏನು? ಸತ್ತೋಗಲ್ಲ ಯಾರೂನು. ಕಟ್ಟ ಕಡೆಯಲ್ಲಿ ಕೂತ್ಕೊಂಡು ಹೊಟ್ಟೆ ಪಾಡಿಗೋಸ್ಕರ ದುಡಿತೀರ, ಅದ್ರ ಅರ್ಥ ನಾಶ ಅಂತಾನೆ. ದೇವರನ್ನ ಸೃಷ್ಟಿ ಮಾಡುವಂಥದ್ದು. ರೈತರು ಅನ್ನ ದೇಶಕ್ಕೆ ಹೇಗೆ ಕೊಡ್ತಾರೋ ಅಂತ ರೈತರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ನಾವು ಕಟ್ಟ ಕಡೆ ಮನುಷ್ಯನಾಗಿ ಜೀವನ ಮಾಡೋದು ಅದು ನಾಶ ಅಂತಾನೆ. ಈಗ ನೀವು ನಿಮ್ಮ ಮಕ್ಕಳು ಓದಿಸಿದ ನಂತರ ಅವ್ರಿಗೆ ಉದ್ಯೋಗ ಕೊಡ್ಸಕ್ಕಾಗಲ್ಲ, ಅದು ನಾಶ ಅಂತಾನೆ. ನಿಮ್ಮ ಮಕ್ಕಳಿಗೆ ಸರಿಯಾದ ವಿದ್ಯೆ ಕೊಡದೆ ಹೋದ್ರೂ ಅದು ನಾಶ ಅಂತಾನೆ. ಅದು ನಾಶ ಅಂತ ಹೇಳಿದ್ರೆ ನಿರ್ಮೂಲನೆ ಅಲ್ಲ, ಅದು ನಾಶ ಅನ್ನೋದು ನೀವು ನಿಮ್ಗಿರೋ ಹಕ್ಕನ್ನ ಕಳ್ಕೊಂಡು ತಗೊಳಕ್ ಆಗದೆ ಇದ್ರೆ ಅದು ನಾಶನೇ ಅದು. ಅದಕ್ಕೆ ಯಾರೆಲ್ಲ ಬದಲಾವಣೆ ಆಗಬೇಕು, ಇನ್ನೊಂದು ಐದು ವರ್ಷಗಳ ಕಾಲ ನಾನು ಈ ಸಂಘಟನೆ ಮಾಡಿ ನಿಮ್ ಕೈ ಮತ್ತೆ ನಿಮ್ ಸಮಾಜ ನಿಮ್ ಕೈ ಕೊಟ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿ ಇವತ್ತು ನಾನು ಹಿಡಿದಿದ್ದೇನೆ. ನಾನು ಇದರಲ್ಲಿ ಯಾರು ಬದಲಾವಣೆ ಆದ್ರೂ ನನಗೆ ಚಿಂತೆ ಇಲ್ಲ, ಬದಲಾವಣೆ ಆಗದೇ ಇದ್ರೂ ಚಿಂತೆ ಇಲ್ಲ. ಆದ್ರೆ ಸಮಾಜಕ್ಕೆ ಪರಿಜ್ಞಾನ ಬೇಕು. ಯಾರು ಒಳ್ಳೇದು ಮಾಡ್ತಾರೆ ಅವರಿಂದೇನೆ ಇರ್ಬೇಕು, ಯಾರು ಕೆಟ್ಟದ್ದು ಮಾಡ್ತಾರೆ ಅವ್ರನ್ನ ದೂರ ಇಡ್ಬೇಕು. ಯಾರು ಸಮಾಜನ ಮಾರಾಟ ಮಾಡ್ಕೋತಾರೆ ಅವ್ರನ್ನ ನಿಮ್ಮ ಹತ್ರನೂ ಸೇರಿಸ್ತಾರೆ. ಇದು ಇದ್ರೆ ನಿಮ್ಮಲ್ಲಿ ಈಗ ಮನುಷ್ಯನಿಗೆ ಯಾವುದು ಕರೆಕ್ಟ್ ಆಗಿರ್ಬೇಕು ಅಂದ್ರೆ ಮಾನ ಮರ್ಯಾದೆಗಿಂತ ಅವನ ನಡವಳಿಕೆ, ಕಚ್ಚೆ ಕರೆಕ್ಟ್ ಇರ್ಬೇಕು, ನಿಯತ್ತು ಕರೆಕ್ಟ್ ಆಗಿರ್ಬೇಕು, ಬರೋ ಉಪಕಾರನ ಮರಿದೇ ಇರುವಂತ ಒಂದು ಮನುಷ್ಯ ಅವನಲ್ಲಿ ಇರ್ಬೇಕು. ಇದೆಲ್ಲ ಇದ್ರೆ ಎಲ್ಲವೂ ನಿಮ್ಮ ಕಾಲು ಬುಡಕ್ ಬರ್ತದೆ. ಹಾಗೆ ಇವತ್ತಿನಿಂದ ಆದ್ರೂ ನೀವು ನಮ್ಮ ಸಮಾಜಕ್ಕೆ ನಿರ್ಲಕ್ಷ್ಯಕ್ಕೊಳಪಟ್ಟಿರುವಂತ ಯುವಕರನ್ನ ಮುಖ್ಯವಾಹಿನಿಗೆ ತರಬೇಕು. ಈಗ ನಾವೆಲ್ಲ ಏನಾಗಿದ್ವಿ, ಮಹಾಸಭಾ ಮುದುಕರ ಸಭಾ ಆಗಿದೆ, ಎಲ್ಲ ವಯಸ್ಸಾಗೋಯ್ತು. ನಾನ್ ಮೂವತ್ತೈದಕ್ಕೆ ಬಂದಾಗ ನನಗೆ ಇವಾಗ ಅರವತ್ತು ಹತ್ರ ಹತ್ರ, ಅವತ್ತು ಐವತ್ತು ವರ್ಷ ಇದ್ದವ್ರಿಗೆ ಇವತ್ತು ಎಪ್ಪತ್ತೈದು. ಅವ್ರು ಮತ್ತೆ ನಿಮ್ಮ ಹತ್ರ ಬಂದು ಹೋರಾಟ ಮಾಡೋದಿಲ್ಲ, ಅವ್ರು ಆಶೀರ್ವಾದ ಮಾಡ್ತಾರೆ. ಆದ್ರೆ ಇಪ್ಪತ್ತೈದು ನಲ್ವತ್ತು ವರ್ಷದವ್ರನ್ನ ನಾವು ಇವಾಗ ಒಳಗಡೆ ಕರ್ಕೊಂಡ್ ಬಂದ್ರೆ ಮಾತ್ರ ಸಮಾಜ ಉಳಿತದೆ.
ನಿಮ್ಮ ಊರಿನಲ್ಲಿ, ನಿಮ್ಮ ಹೋಬಳಿನಲ್ಲಿ, ನಿಮ್ಮ ಬೂತ್ಗಳಲ್ಲಿ, ನಿಮ್ಮ ನಗರಗಳಲ್ಲಿ, ನಿಮ್ಮ ತಾಲೂಕು ಜಿಲ್ಲೆಗಳಲ್ಲಿ ನಮ್ಮ ಸಮಾಜದ ಹುಡುಗರನ್ನ ಕರ್ಕೊಂಡು ಬಂದು ಸಂಘಟನೆ ಒಳಗಡೆ ಬಿಡಬೇಕು. ಅವ್ರಿಗೆ ನಾವು ಗೌರವ ಕೊಟ್ಟು ಸಮಾಜವನ್ನ ಕರ್ಕೊಂಡು ಹೋಗುವಂತ ಸಾರಥ್ಯ ಅವ್ರ ಕೈಯಲ್ಲಿ ಕೊಡ್ಬೇಕು. ಅವಾಗ ಈ ಸಮಾಜ ಎಲ್ಲರ ಎದುರುಗಡೆ ನಿಲ್ಲಕ್ ಸಾಧ್ಯ ಆಗುತ್ತೆ. ಒಂದು ವೇಳೆ ನಾವು ನಾವೇ ಇವತ್ತೇನಾದ್ರು ಮಾಡ್ತೀರಾ ಅಂದ್ರೆ ಸಮಾಜ ಕಟ್ಟಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ದೇವಸ್ಥಾನದಲ್ಲಿ ಏನ್ ಭಾಷಣ ಮಾಡ್ತೀನೋ ಅದು ಬೇರೆ, ದೇವ ದೇವಿ ಮುಂದೆ ಮಾತಾಡೋ ಈ ಸತ್ಯ ಇದೆಯಲ್ಲ, ಇದು ನಿಜ. ಯುವಕರುಗಳನ್ನ ನೀವು ಗುರುತಿಸಿ ಲೀಡರ್ ಮಾಡದೆ ಹೋದ್ರೆ ನೀವೆಲ್ಲರನ್ನೂ ಕೂಡ ಮೋಸ ಮಾಡ್ದಂಗೆ. ಯುವಕರನ್ನೇ ಮಾಡ್ಬೇಕು ನೀವು. ಅವ್ರಿಗೇನು ಇರಲ್ಲ, ಗೊತ್ತಿರಲ್ಲ, ಬೈತಾರೆ. ಯಾವುದು ನಂಜುಂಡಿಯವ್ರ ಜೊತೆಲಿ ಇದ್ರೆ ನಮ್ಗೇನು ಸಿಕ್ಕಿಲ್ಲ. ಇನ್ ಯಾರೋ ನಿನ್ನೆ ಹೇಳ್ತಾ ಇದ್ರು, ನಂಜುಂಡಿಯವ್ರ ಜೊತೆಲಿ ನಾವ್ ಇಪ್ಪತ್ತೈದು ವರ್ಷದಿಂದ ಇದ್ದೀವಿ ಸರ್, ಅವ್ರ ಜೊತೆಲಿ ಇರೋದೊಂದು ಗೌರವ ಅನ್ನೋದು ಬಿಟ್ರೆ ಒಂದು ರೂಪಾಯಿ ನನಗೇನು ಆಗ್ಲಿಲ್ಲ ಸರ್. ನಿಮ್ಗೆ ಆಗೋದೇ ಇಲ್ಲ. ನಾನು ನಿಮ್ಮನ್ನೆಲ್ಲ ವ್ಯಾಪಾರ ಕರ್ಕೊಂಡು ಹೋಗ್ತಾ ಇಲ್ಲ, ನೀವು ಯಾರು ಅಂತ ತೋರ್ಸೋದಕ್ಕೋಸ್ಕರ ಸಂಘಟನೆ ಮಾಡ್ತಾ ಇದ್ದೀನಿ ನಾನು. ವ್ಯಾಪಾರ ಮಾಡ್ಬೇಕು ಅಂದ್ರೆ ನನ್ನ ಜೊತೆ ಪಾರ್ಟ್ನರ್ ಆಗ್ಬೇಕು ನೀವು, ಸಂಘಟನೆ ಬೇಡ. ಆಗ ಸಂಘಟನೆಗೂ ವ್ಯಾಪಾರಕ್ಕೂ ಬಹಳ ಇದೆ. ನಂಜುಂಡಿ ಅವ್ರ ಜೊತೆಲಿದ್ರೆ ಗೌರವ ಯಾಕೆ ಬರ್ತದೆ ಅಂತ ಹೇಳಿದ್ರೆ, ನಂಜುಂಡಿ ಸಂಘಟನೆಗೋಸ್ಕರ ಹೋರಾಟ ಮಾಡ್ತಾನೆ, ಅದಕ್ಕೆ ಇವರೆಲ್ಲ ನನ್ನ ಪಕ್ಕದಲ್ಲಿ ಕೂರೋದು. ದುಡ್ಡಿರೋನ್ ಬಂದು ಕೂರಕ್ಕಾಗತ್ತ ನನ್ನ ಪಕ್ಕದಲ್ಲಿ? ದುಡ್ಡಿರೋರ್ ಮಕ್ಕಳು ಮಕ್ಕಳು ಹುಟ್ಟದ ಹಬ್ಬಕ್ಕೆ ನಾನು ಹೋಗಿ ಕೇಕ್ ಕಟ್ ಮಾಡ್ತೀನಾ? ಆಗಲ್ಲ. ಸಂಘಟನೆಗೆ ಮಾತ್ರನೇ ಶಕ್ತಿ ಇರೋದು. ಇದೆಲ್ಲ ನೀವು ಅರ್ಥ ಮಾಡ್ಕೋತೀರಾ ಅಂತ ನಾನು ಭಾವಿಸ್ತೇನೆ. ಈ ಸಮಾಜ ಉಳಿಬೇಕು ಅಂದ್ರೆ ಯುವಕರನ್ನ ಗುರುತಿಸಿ ಸಮಾಜವನ್ನ ಗಟ್ಟಿ ಮಾಡಬೇಕು. ನಾನು ಏನ್ ಮಾಡಿದ್ರು ಅದಕ್ಕೊಂದು ಕಾರಣ ಇರ್ತದೆ, ಹೇಳ್ತೇನೆ ಎಲ್ಲಾನು. ನಾನು ಕಾಂಗ್ರೆಸ್ನಲ್ಲಿ ನಿಮಗೆ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ತಂದುಕೊಟ್ನ ಇಲ್ಲ, ನಿಮಗೆ ವಿಶ್ವಕರ್ಮ ಜಯಂತಿ ಮಾಡಿಸಿದ್ನ ಇಲ್ವಾ? ನಾನು ಬಿಜೆಪಿಗೆ ಹೋದೆ. ಅಮರಶಿಲ್ಪಿ ಜಕಣಾಚಾರ್ಯನ ನಾನು ಪ್ರಣಾಳಿಕೆಯಲ್ಲಿ ಮಾಡಿಸಿ ತಂದ್ಕೊಟ್ನ ಇಲ್ವಾ? ಈಗ ಮತ್ತೆ ಕಾಂಗ್ರೆಸ್ ಬಂದೆ. ಮತ್ತೆ ಏನೋ ಒಂದು ಕೊಡ್ತೀನಿ ಅನ್ನೋ ಒಂದು ನಂಬಿಕೆ ನನಗೆ ಇರ್ಬೇಕಾದ್ರೆ ನಿಮ್ಗೆ ಯಾಕೆ ಇರ್ಬಾರ್ದು? ನಾನು ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ನನ್ನ ತಲೆಯಲ್ಲಿ ಏನೋ ಇದೆ ಅಂತ ಅರ್ಥ. ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ನಾನು ಹೋಗ್ತೀನಿ ಅಂದ್ರೆ ಏನೋ ಇದೆ ನನ್ನ ತಲೆಯಲ್ಲಿ ಅಂತ. ಅದು ಗೊತ್ತಿಲ್ಲದೆ ಇರೋರು ಸುಮ್ನೆ ಇರ್ಬೇಕು, ಗೊತ್ತಿರೋರು ಜೊತೆಲಿ ಬರ್ಬೇಕು. ಇಲ್ಲ ನನ್ನನ್ನು ಮೀರಿ ನಾನು ತಂದ್ಕೊಡ್ತೀನಿ ಅಂತ ಯಾರಾದ್ರೂ ಗಂಡಿದ್ರೆ ಬಂದ್ ಮಾಡ್ಬೇಕು.
ಅರ್ಥ ಆಯ್ತಾ ನಿಮ್ಗೆ? ನಾನು ಎಲ್ಲಿರ್ತೀನೋ ಅಲ್ಲಿ ಸಮಾಜಕ್ಕೆ ಏನಾದ್ರೂ ಬರುತ್ತೆ ಅಂತಾನೆ. ಇವತ್ತು ದೇವಿ ಮುಂದೆ ಇರ್ತೀನಿ, ಇನ್ನು ಒಂದು ವರ್ಷದೊಳಗೆ ಏನ್ ತರ್ತೀನಿ ಅಂತ ನೀವೇ ನೋಡ್ತೀರಾ. ಅವಾಗ ನಾನು ಹಿಂದೆ ಬರ್ಬೇಕಷ್ಟೇ. ನೀವು ನಂಬಿಕೆ ಮುಖ್ಯ. ಇವನ್ ನಮ್ಮಪ್ಪ ಅಂತ ನಮ್ಮಮ್ಮ ಹೇಳಿದ್ರೆ ಅದೇ ಜೀವನ ಪೂರ್ತಿ ನಂಬಿಕೆ. ನಮ್ಮಮ್ಮನ್ ಟೆಸ್ಟ್ ಮಾಡಲ್ಲ ನಾವು, ಡಿ ಎನ್ ಎ ಮಾಡ್ಸೋಣ ಬನ್ನಿ ಅಂತೀವೇನು? ಟೆಸ್ಟ್ ಮಾಡ್ತೀವಿ ನಮ್ಮನ್ನ? ಏ ಇಲ್ಲ ನಮ್ಮಪ್ಪ ನೋ, ಒಂದು ಸರ್ಟಿಫಿಕೇಟ್ ಮಾಡಿಸ್ಬಿಡ ನಡಿ ಅಂತೀವೇನು? ನೋ. ಅವತ್ತು ಯಾವತ್ತು ಮನುಷ್ಯ ಆ ದಾರಿಗೆ ಹೋಯ್ತಾನೋ ಅವ್ನು ನಾಶ ಆಗ್ತಾನೆ ಅಂತ ನೋಡಿ ಗಂಟೆ ಹೊಡಿತಾ ಇದೆ. ಮುಂದೆ ಆಗುತ್ತೆ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಈಗ ಟೈಮ್ ಇಲ್ಲ, ಇನ್ನೊಂದ್ ಕಡೆ ಇದೆ, ಬಹಳ ಇದೆ, ಮುಂದೊಂದೆಲ್ಲ ಅಲ್ಲಿ ಹೇಳ್ತೇನೆ. ನೀವು ಮಾಡಬೇಕಾಗಿರೋದು ಇಲ್ಲಿ ತಾಲೂಕು ಅಧ್ಯಕ್ಷರುಗಳು, ತಾಲೂಕು ಪದಾಧಿಕಾರಿಗಳು, ಹೋಬಳಿ ಅಧ್ಯಕ್ಷರುಗಳು, ಹೋಬಳಿ ಪದಾಧಿಕಾರಿಗಳು, ಮಹಿಳೆಯರು ಎಲ್ಲರೂ ಸೇರಿ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಎಲ್ಲರನ್ನ ಕರ್ಕೊಂಡು ಬಂದು ನನ್ನ ಹತ್ರ ಅವ್ರಿಗೆ ಅವ್ರ ಪರಿಚಯ ಮಾಡಿಸಿ ಅವ್ರಿಗೆ ಯಾವ್ಯಾವ ಕ್ಷೇತ್ರಕ್ಕೆ ಲೀಡರ್ ಮಾಡ್ತೀರಾ ಅಂತೇಳಿ ನನ್ನಿಂದ ಒಂದು ಪತ್ರ ತಗೊಂಡು ಹೋಗುವಂತ ಕೆಲಸ ನೀವು ಮಾಡ್ಬೇಕು. ಬೇರೆ ಏನು ಮಾಡಬೇಡ್ರಿ ನೀವು. ಒಂದು ವರ್ಷ ಪೂರ್ತಿ ಸಂಘಟನೆ, ಯಾವ ಹಳ್ಳಿಗೆ ದಿಲ್ಲಿಗೆ ಎಲ್ಲ ನಾನು ಹೋಗ್ತಾ ಇರ್ತೀನಿ, ಬರ್ತಾ ಇರಿ ನೀವು ಅಷ್ಟೇ. ಉಳಿದಿದ್ದು ದೇವ್ರು ಮಾಡ್ದಂಗೆ ಆಗ್ತದೆ. ಆಗ್ಬೋದಾ? ಎಲ್ರಿಗೂ ಒಳ್ಳೇದಾಗ್ಲಿ, ಒಳ್ಳೇದಾಗುತ್ತೆ ನಿಮ್ಗೆಲ್ರಿಗೂ. ಯಾಕಂದ್ರೆ ದೇವಿ.